ಹೆಚ್ಚಾಗಿ ಬಂದಾಗ ಖಾಲಿ ನಿವೇಶನಗಳಲ್ಲಿ, ಡ್ರೈನೇಜ್ಗಳಲ್ಲಿ, ಬೇರೆ ಬೇರೆ ಇದರಲ್ಲಿ ಏನಪ್ಪ ಅಂದ್ರೆ ನೀರು ಸಂಗ್ರಹಣೆ ಆಗಿ ಅಲ್ಲಿ ದ್ವಾಮಿಗಳು ಹುಟ್ಟಿಕೊಂಡು ದ್ವಾಮಿಯಿಂದ ಡೆಂಗು ಜ್ವರ ಬರ್ತಾ ಇದೆ. ಇದರಿಂದ ಬಹಳಷ್ಟು ಮಕ್ಕಳಿಗೆ ತೊಂದರೆ ಆಗ್ತದೆ, ಅದು ಹಿರಿಯರಿಗೂ ಕೂಡ ಆಗ್ತದೆ. ಇದೊಂದು ಮಾಡಿಸ್ತಕ್ಕಂಥದ್ದು ಬಹಳ ಕಡ್ಡಾಯವಾಗಿ ಮತ್ತು ಖುಲ್ಲಾ ನಿವೇಶನದಲ್ಲಿ ನೀರು ನಿಲ್ಲದ ಹಾಗೆ ನೋಡ್ತಕ್ಕಂಥದ್ದು ಕೂಡ. ಓಪನ್ ಡ್ರೈನ್ನಲ್ಲಿ ಕೂಡ ಸಾಕಷ್ಟು ಕಸ ನಾನು ನೋಡಿದ್ದೀನಿ ಭಾಳ ವರ್ಷದಿಂದ. ಇವತ್ತು ಏನಾಗಿದೆ ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು ವರ್ಷ 40-50 ವರ್ಷಗಳಿಂದ ಡ್ರೈನೇಜ್ ಪೈಪ್ಗಳು ಭಾಳ ಚಿಕ್ಕದಾಗಿರ್ತಕ್ಕಂಥ ಪೈಪ್ಗಳು ಹಾಕಿ ಇವತ್ತು ಅಲ್ಲಿ ಹೋಟೆಲ್ಸ್ಗಳು, ಹೋಟೆಲ್ ಉದ್ದಿಮೆ, ಬೇರೆ ಬೇರೆ ವ್ಯಾಪಾರಗಳಿಂದ ಬಂದಿರತಕ್ಕಂಥ ರಾತ್ರಿ ಉಳಿದಿರ್ತಕ್ಕಂಥ ಮುಸುರಿ ಅನ್ನ ಅದು ಎಲ್ಲ ನಾಲೆಯಲ್ಲಿ ಹಾಕೋದ್ರ ಮೂಲಕ ಮುಂದೆ ಡ್ರೈನೇಜ್ ಏನಪ್ಪ ಅಂದ್ರೆ ಸ್ಟಾಪ್ ಆಗಿ ಆ ನೀರುಗಳು ಹೊರಗೆ ಬಂದು ರೋಡಿನ ಮೇಲೆ ಏನಪ್ಪ ಅಂದ್ರೆ ಗಲೀಜು ವಾತಾವರಣದಿಂದ ದ್ವಾಮಿಗಳು ಹುಟ್ಟುಕೊಂಡು ಇದು ಜನರಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಅದರ ಬಗ್ಗೆ ಕೂಡ ನಾನು ಬಂದ ನಂತರ ಸುಮಾರು ಒಂದು ವರ್ಷದಿಂದ ಸಭೆ ಮಾಡಿ ಒಂದು 41 ಕೋಟಿ ರೂಪಾಯಿ ಪ್ಲ್ಯಾನ್ ಮಾಡಿ ಎಸ್ಟಿಮೇಟ್ ಮಾಡಿ ಡ್ರೈನೇಜ್ ಕಂಪ್ಲೀಟ್ ಆಗಿ ಟೆಂಡರ್ ಆಗಿದೆ. ಅದು ಕೆಲಸ ಪ್ರಾರಂಭ ಆಗಲಿಕ್ಕೆ ಸ್ವಲ್ಪ ಇನ್ನೂ 10-15 ದಿವಸ ತಿಂಗಳು ಆಗ್ಬೋದು. ಆದ ಕಾರಣ ಇವತ್ತು ಅಲ್ಲಿವರೆಗೆ ನಾವು ಈ ಫಾಗಿಂಗ್ ಮಾಡ್ತಕ್ಕಂಥದ್ದು, ಡ್ರೈನೇಜ್ ಕ್ಲೀನ್ ಮಾಡಿ. ನಿನ್ನೆ ನಾನು ವಾರ್ಡ್ ನಂಬರ್ 54ರಲ್ಲಿ ಹೋಗಿದ್ದೆ. ಅವರು AW ಬಂದಿದ್ದಾನೆ, AW ನಿನ್ನೆ ಹೋಗಿ ತೋರಿಸಿದಲ್ಲಿ ಅಲ್ಲಿ ಡ್ರೈನೇಜ್ ಏನಾಗಿದೆ ಅಂದರೆ ಎಲ್ಲ ಮನೆಗಳು ಮಂದಿ ಜನ ಸಾರ್ವಜನಿಕ ಒಂದು ಕಡೆ ರೋಡ್ ಏರು ಇಳಿಯುತ್ತಾಗಿ ಅಲ್ಲಿ ನೀರು ನಿಂದಿರ್ತಾವೆ, ಅಲ್ಲಿ ನೀರು ಹೋಗೋದೇ ಇಲ್ಲ ಅವು.
ಮಾರ್ಕೆಟ್ ಆಗಲಿ, ಇವತ್ತು ಮುಖ್ಯ ರಸ್ತೆ ಆಗಲಿ.
ಅಲ್ಲಿ ಬಾಜು ಪಕ್ಕನೇ ನಾಲಿ ಅದಲ್ಲಿ ನಾವೊಂದು ಕಾರ್ಪೊರೇಷನ್ ಇದ್ರ ಮೂಲಕ ಎಲ್ಲೆಲ್ಲಿ ಅಂತವು ನಾ ಹೇಳಿದೆ ನಿಮ್ಮ ಕಲ್ನಿ ಮಾರ್ಕೆಟ್ನಲ್ಲಿ ಒಂದು ಹೋಲ್ ಮಾಡಿದ್ರೆ ಏನಪ್ಪ ಅಂದ್ರೆ ಆ ನೀರೆಲ್ಲ ಹೋಗ್ತವೆ. ಮತ್ತು ಎಲ್ಲ ಡ್ರೈನೇಜ್ ಕ್ಲೀನ್ ಮಾಡಬೇಕು. ಎಲ್ಲ ಡ್ರೈನೇಜ್ ಕ್ಲೀನ್ ಮಾಡೋದ್ರಿಂದ ನೀರು ಎಲ್ಲಿ ಏನಪ್ಪ ಅಂದ್ರೆ ನಿಂದಿರ್ಲಿಕ್ಕೆ ಚಾನ್ಸೇ ಇಲ್ಲ. ಈ ಡ್ರೈನೇಜ್ನಲ್ಲಿ ಕಸದ ಬುಟ್ಟಿ ಎಲ್ಲ ಹಾಕಿ ಎಲ್ಲ ಕಡೆ ಹಂಗೆ ನಿಂತದ. ಒಂದು ಯುದ್ಧೋಪಾದಿಯಲ್ಲಿ ನಾವು ಕಾರ್ಪೊರೇಷನ್ ಮೂಲಕ ಎಲ್ಲ ನಾಲಿಗಳನ್ನು ಕ್ಲೀನ್ ಮಾಡ್ತಕ್ಕಂಥದ್ದು, ಓಪನ್ ನಿವೇಶನಲ್ಲಿ ನೀರು ನಿಂದ್ರದ ಹಾಗೆ ನೋಡ್ತಕ್ಕಂಥದ್ದು, ದಿನಾಲು ಬೆಳಗ್ಗೆಯಿಂದ ಫಾಗಿಂಗ್ ಮಾಡ್ತಕ್ಕಂಥದ್ದು, ನಮ್ಮ ಸಿಬ್ಬಂದಿಗಳನ್ನು ಪ್ರತಿಯೊಂದು ವಾರ್ಡ್ನಲ್ಲಿ ಇಬ್ಬರು ಮೂರನ್ನ ಯಾವುದೇ ಕಸ ಸಂಗ್ರಹಣೆ ಆಗದೆ ಆ ಕಸ ವಿಲೇವಾರಿ ಆಗಬೇಕು ಮತ್ತು ಡ್ರೈನೇಜ್ ಕ್ಲೀನ್ ಅವೆಯಲ್ಲಿ ನೋಡಿಕೊಂಡು ಮುನ್ನೆಚ್ಚರಿಕೆವಾಗಿ ಏನಪ್ಪ ಅಂದ್ರೆ ನಾವು ಕ್ರಮ ಕೈಗೊಂಡ್ರೆ ಸ್ವಲ್ಪ ಇದನ್ನು ಡೆಂಗೂದಿಂದ ನಾವು ಜನರಿಗೆ ತಡೆಗಟ್ಟತಕ್ಕಂಥದ್ದು ಆಗ್ತದೆ. ಈ ಕೆಲಸ ಇವತ್ತು ತ್ವರಿತವಾಗಿ ಮಾಡ್ತಕ್ಕಂಥದ್ದು ಆಗಬೇಕು. ಇದನ್ನು ನಮ್ಮ DH ಅವರು ಭಾಳ ಮುತುವರ್ಜಿ. ನಗರದಲ್ಲಿ ಸಾಕಷ್ಟು ಸಮಸ್ಯೆಗಳು, ಈ ನಾಮಿದು ಅಷ್ಟೇ, ನಾಯಿದೂ ಅಷ್ಟೇ. ನಾಯಿ ಕಾಟ ಅಂತೂ ನಿಮ್ಗೆ ಗೊತ್ತಿದೆ, ಎಮ್ಮೆ ಕಡಿದ್ರೂ ದೊಡ್ಡ ಕಿರಿಕಿರಿ, ಎಷ್ಟೋ ಮಕ್ಕಳಿಗೆ ಮತ್ತೆ ಕಡ್ದವ. ಇದರಿಂದ ಭಾಳಷ್ಟು ತೊಂದರೆ ಇದೆ MSK ಮಿಲ್ನಲ್ಲಿ, ಬಿದ್ದಾಪುರ ಕಾಲನಿಯಲ್ಲಿ. ಅದಕ್ಕಾಗಿ ನಾನು ಹೇಳಿದ್ದೆ ಜಾಧವ್ ಅವರಿಗೆ, ಅದು ಇಮಿಡಿಯೇಟಾಗಿ ಏನಪ್ಪ ಅಂದ್ರೆ ನಾಯಿ ಕಡಿತದಿಂದ ಕೂಡ ಅದನ್ನು ಸ್ವಲ್ಪ ತಡೆಗಟ್ಟತಕ್ಕಂಥದ್ದು ಆಗಬೇಕು. ಮುಂಜಾಗ್ರತೆ ಕ್ರಮವಾಗಿ ಇವೆಲ್ಲದರಿಂದ ಸಾರ್ವಜನಿಕ ತೊಂದರೆ ಆಗದ ಹಾಗೆ ನಾವು ನೋಡ್ಕೊಳ್ತದ ಆಗಬೇಕು. ಇನ್ನು DH ಅವರು ಇದಾರಲ್ಲ, ಇಲ್ಲಿ ಅಂಗನವಾಡಿ ಕಾರ್ಯಕರ್ತರನ್ನ, ಆಶಾ ಕಾರ್ಯಕರ್ತರನ್ನ ಅವರನ್ನು ಸಹಾಯ ಹಾಗೂ ಅವರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಿ. ಅವರು ಖಾಲಿ ಕೂತಿರ್ತಾರೆ. ಅವರು ಪ್ರತಿಯೊಂದು ವಾರ್ಡ್ನಲ್ಲಿ ಹಳ್ಳಿಯಲ್ಲಿ ಕೂಡ ನಿಮ್ಗೆ ಹಳ್ಳಿನ ಬರ್ತಾವಲ್ಲ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಅವ್ರು ಪ್ರತಿಯೊಂದು ಕಡೆ ತಿರುಗಾಡಿ ಈ ಡೆಂಗು ಜ್ವರದ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದು. ಬಚ್ಚಲು ಮೂರಿ ಏನಪ್ಪ ಅಂದ್ರೆ ಅಲ್ಲೇ ಬಿಡ್ತಾರೆ, ಅದೇ ತಿಳ್ಕೊಂಡು ಮನೆಗೆ ಹೋಗ್ತಾರೆ. ಅದರಿಂದ ದ್ವಾಮಿ ಉತ್ಪತ್ತಿ ಆಗಿ ಇದರಿಂದ ಹೆಚ್ಚಾಗಿ ಡೆಂಗು ಜ್ವರ ಫಾಸ್ಟಾಗಿ ಎಲ್ಲ ಕಡೆ ಹರಡ್ತಕ್ಕಂಥದ್ದು ಆಗ್ತದೆ. ಆಶಾ ಕಾರ್ಯಕರ್ತರನ್ನ, ಅಂಗನವಾಡಿ ಕಾರ್ಯಕರ್ತರನ್ನ ಸಭೆ ಕರೆಸಿ ಮತ್ತು ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಎಲ್ಲ ಕಡೆ ಫಾಗಿಂಗ್ ಮಾಡ್ತಕ್ಕಂಥದ್ದು ಆಗ್ಬೇಕು. ನೀವು ಮೊದಲು ಮಾಡ್ತಿದ್ರಲ್ಲ, ಅದು ಸ್ಟಾರ್ಟ್ ಮಾಡಿರಿ ಪ್ರತಿಯೊಂದು ವಾರ್ಡ್ನಲ್ಲಿ. ನಮ್ಮೆಲ್ಲ ಬರ್ತಕ್ಕಂಥ 23 ವಾರ್ಡ್ನಲ್ಲಿ ಎಲ್ಲ ಹೊಸ ಬಡಾವಣೆಯಲ್ಲಿ ಎಲ್ಲ ಕಡೆ ಏನಪ್ಪ ಅಂದರೆ ಸಾಯಂಕಾಲ ಸಮಯದಲ್ಲಿ ಸ್ವಾಮಿಗಳ ಕಾಟ ಮನೆ ಸೇರ್ತಕ್ಕಂಥದ್ದು. ಅದರಲ್ಲಿ ಏನಪ್ಪ ಅಂದ್ರೆ ತಾವೆಲ್ಲ ಮುಂಜಾಗ್ರತೆ ವಹಿಸ್ಕೊಂಡು ಇದನ್ನು ತಡೆಗಟ್ಟತಕ್ಕಂಥ ಕೆಲಸ ಆಗ್ಬೇಕಂತ ಹೇಳಿ ಇವತ್ತು ಮುಂಜಾಗ್ರತಾ ಕ್ರಮವಾಗಿ ಸಭೆಯನ್ನು ಕರೆಯಲಾಗಿದೆ. ನೀವೇನೇನು ತಯಾರು ಮಾಡಿರಿ, ಅದಕ್ಕೆ ಏನೇನು ಸೌಕರ್ಯಗಳು ಬೇಕು, ಸೌಲಭ್ಯಗಳು ಬೇಕು, ಸಂಬಂಧಪಟ್ಟ ಮಂತ್ರಿಗಳಿಗೆ ಮಾತನಾಡಿ ಆ ಕೆಲಸ ತ್ವರಿತಗತಿಯಲ್ಲಿ ಆಗ್ತಕ್ಕಂಥ ಚೆನ್ನಾಗಿ ಯಾರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋ ಸಲುವಾಗಿ ಇದು ಸಭೆ ಕರೆದಿದ್ದು. ತಾವು ಏನೇನು ತೊಂದರೆ ಇದೆ ತಿಳಿಸ್ಬೋದು.
ಧನ್ಯವಾದಗಳು ಸರ್. ಈಗಲೇ.